ಮಂತ್ರಿ
ಮಹಾಪ್ರಭು,
ಮಂತ್ರಿ ಶೇಖರ ತಂತ್ರ ಪಾಲಕನೇ, ಮಂತ್ರಿ ಶೇಖರ ತಂತ್ರ ಪಾಲಕನೇ, ಪೆರೆದೊಳ್ ಸೌಖ್ಯವ ಮಂತ್ರಿ ಶೇಖರ ತಂತ್ರ ಪಾಲಕನೇ. ಮಂತ್ರಿ ಕಾಲ ಕಾಲಕ್ಕೆ ಮಳೆಗಲ್ಪಿದೆವು, ಕಾಲ ಕಾಲಕ್ಕೆ ಮಳೆಗಲ್ಪಿದೆವು, ಬೆಳೆದ ಬೆಳೆಗಳಿಂದ ಜನರು, ಬೆಳೆದ ಬೆಳೆಗಳಿಂದ ಜನರು ಕರಿನಾಪನ ಸ್ಮರಣೆಯಿಂದಲೇ, ಕರಿನಾಪನ ಸ್ಮರಣೆಯಿಂದಲೇ ಕಾಲವರಿತು ಬಾಳುತ್ತೀ ಪರಿ. ಮಂತ್ ಮಂತ್ರಿ ಶೇಖರ ತಂತ್ರ ಪಾಲಕನೇ, ಪೆರೆದೋಳ್ ಸೌಖ್ಯವ ಮಂತ್ರಿ ಶೇಖರ ತಂತ್ರ ಪಾಲಕನೇ. ಮಂತ್ರಿ, ನಮ್ಮ ಯಾದವ ರಾಜ ರಾಜಕ ಪಾಲಕರ ಕ್ರಮವು ಯಾವ ರೀತಿ ಇರುವುದು?
ಮಹಾಪ್ರಭು ಪಣೆ ಮಹಾಪ್ರಭು. ಪ್ರಭು ಲಾಲಿಸೋ ವಿಧವಾನ ಪೇಳ್ವೆ, ಪ್ರಭು ಲಾಲಿಸೋ ವಿಧವಾನ ಪೇಳ್ವೆ, ಪ್ರಭು ಲಾಲಿಸೋ. ಆ ದಾತ್ರಿ ಪಾಲರೆಲ್ಲ ಇಪ್ಪೋ ಕಾಣಿಕೆಯ, ದಾತ್ರಿ ಪಾಲರೆಲ್ಲ ಇಪ್ಪೋ ಕಾಣಿಕೆಯ, ಚಿತಜಾರಿ ಶಯನ, ಚಿತಜಾರಿ ಶಯನ, ನಿನ್ನ ಭಜಿಸುತ್ತಿಹರು, ನಿನ್ನ ಭಜಿಸುತ್ತಿಹರು. ಪ್ರಭು ಲಾಲಿಸೋ ವಿಧವಾನ ಪೇಳ್ವೆ, ಪ್ರಭು ಲಾಲಿಸೋ ವಿಧವಾನ ಪೇಳ್ವೆ, ಪ್ರಭು ಲಾಲಿಸೋ.
ಆ ಯಾರು ನಿಮಗೆ ಕೆತೋ ಬಯಸುತ್ತೀಯರು, ಯಾರು ನಿಮಗೆ ಕೆತೋ ಬಯಸುತ್ತೀಯರು, ವಾಸುಕಿ ಶಯನ ವಾಸುಕಿ ಶಯನ ನಿನ್ನ ಭಜಿಸುತ್ತಿಹನು ಪ್ರಭೋ ಲಾಲಿಸೋ ವಿಧವಾನ ಪೇಳ್ವೆ, ಪ್ರಭೋ ಲಾಲಿಸೋ ವಿಧವಾನ ಪೇಳ್ವೆ, ಪ್ರಭೋ ಲಾಲಿಸೋ. ಆ
ಬೇಷ್ ಬೇಷ್, ಬಹಳ ಸಂತೋಷ.
ಮಹಾಪ್ರಭು,
ನಿನ್ನ ಪೀಠದಲ್ಲಿ ನೀ ಮಂಡಿಸು.
ಮಹಾಪ್ರಭು, ನಮ್ಮ ರಾಜ್ಯದಲ್ಲಿ ಕಾಲ ಕಾಲಕ್ಕೆ ಮಳೆ ಬೆಳೆಗಳಿಂದ ಪ್ರಜೆಗಳೆಲ್ಲರೂ ಸುಖ ಸಂತೋಷದಿಂದಿರುವರು. ಮತ್ತೇನಪ್ಪಣೆ?
ಬೇಷ್, ಬಹಳ ಸಂತೋಷ. ನಿನ್ನ ಪೀಠದಲ್ಲಿ ಮಂಡಿಸು.
ಪಣೆ ಮಹಾಪ್ರಭು.
ಕೃತವರ್ಮ.
ಮಹಾಪ್ರಭು.
ಕೃತವರ್ಮನೇ ಪೆಳುಪೇಗನೆ, ಕೃತವರ್ಮನೇ, ಮತ್ತೆ ನಮ್ಮ ಸೈನ್ಯ ಸಾಲುರಾಗದಿಂದ, ಮತ್ತೆ ನಮ್ಮ ಸೈನ್ಯ ಸಾಲುರಾಗದಿಂದ ಶತ್ರುಕಾಣ ಶಿರವ, ಶತ್ರುಕಾಣ ಶಿರವ ಹತಗೈಸುತ್ತಿರುವೆ ಕೃತವರ್ಮನೆ, ಪೆಳುಪೇಗನೆ ಕೃತವರ್ಮನೇ. ಕೃತವರ್ಮ, ನಮ್ಮ ರಾಜ್ಯದ ರಣಸ್ಥಾನವು ಯಾವ ರೀತಿ ಇರುವುದು ಅದನ್ನು ತಿಳಿಸು.
ಮಹಾಪ್ರಭು, ಅಪ್ಪಣೆ ಮಹಾಪ್ರಭು. ಜೈ ಸಲೆ ಜಗದೀಶ್, ಜೈ ಸಲೆ ಜಗದೀಶ್, ಸುರಕುಲೇಶವಿನಾಥ್ ಸ್ವಾಳಿಗಲೇ, ಜೈ ಸಲೆ ಜಗದೀಶ್. ವೇದಾಳಿ ಪಾದಾಳಿ ಪುರಂದರ, ವೇದಾಳಿ ಪಾದಾಳಿ ಪುರಂದರ, ವೇದಾಂತ ವೈದಾಂತ ವೈಸಾರರೇ, ವೇದಾಂತ ವೈದಾಂತ ವೈಸಾರರ್, ಈ ಧರಣವ ಕೆಣಕಲು ಬಲೆ ಬಲೆ, ಈ ಧರಣವ ಕೆಣಕಲು ಬಲೆ ಬಲೆ, ಜೈ ಸಲೆ ಜಗದೀಶ್, ಸುರಕುಲೇಶ ವಿನಾಶ ಗಾಳಿಗಲೇ, ಜೈ ಜೈಸಲೆ ಜಗದೀಶನ ಜೈಸಲೆ ಜಗದೀಶನ ಜೈಸಲೆ ಜಗದೀಶನ. ಹರಿಹರ ಸಾರ್ವಭೌಮ, ನಮ್ಮ ಸೈನಾಧಿಪುರದಲ್ಲಿ ಶತ್ರುಗಳನ್ನು ಕಂಡರೆ ಸಿಂಹದಂತೆ ಗರ್ಜಿಸಿ ಯುದ್ಧವನ್ನು ಸಿದ್ಧ ಸಿದ್ಧವಾಗಿದರು. ಮತ್ತೆ ಅಪ್ಪಣೆ ಮಹಾಪ್ರಭು.
ಬೇಷ್, ಬಹಳ ಸಂತೋಷ. ನಿನ್ನ ಪೀಠದಲ್ಲಿ ಅಲಂಕರಿಸು.
ಅಪ್ಪಣೆ ಮಹಾಪ್ರಭು.
ಅಕ್ರೂರ ಕೃತವರ್ಮರೇ,
ಮಹಾಪ್ರಭು.
ಅಪ್ಪಣೆ.
ಜಗದೊಳು ಧನ್ಯನೋ ಧನ್ಯನೋ ಧನ್ಯನಾದೆನು ನಾ, ಜಗದೊಳು ಧನ್ಯನೋ ಧನ್ಯನೋ ಧನ್ಯನಾದೆನು ನಾ.
ಏಯ್ ಗದೆ ಗದೆ ಹಿಡ್ಕೋಬೇಕಾದ್ರೆ ಗದೆ.
ಈ ಪರಿಮಂತ್ರಿಯೋ ಸೈನಿ ಪರಿರೋವಲೆ, ಈ ಪರಿಮಂತ್ರಿಯೋ ಸೈನಿ ಪರಿರುವಲೆ, ನನ್ನಯ್ಯ ಭಾಗ್ಯಕ್ಕೆ ಕೊರತೆಯು ಏನಿದೆ, ನನ್ನಯ್ಯ ಭಾಗ್ಯಕ್ಕೆ ಕೊರತೆಯು ಏನಿದೆ. ಜಗದೊಳು ಧನ್ಯನೋ ಧನ್ಯನೋ ಧನ್ಯನಾದೆನು ನಾ, ಜಗದೊಳು ಧನ್ಯನೋ ಧನ್ಯನೋ ಧನ್ಯನಾದೆನು ನಾ. ಆ ರಾಜ್ಯವ ಪ್ರೀತಿಸುವೆ ಶೌರ್ಯದಿಂದೆನಾ, ರಾಜ್ಯವ ಪ್ರೀತಿಸುವೆ ಶೌರ್ಯದಿಂದೆನಾ, ರಾಜ್ಯ ಸಾಮ್ರಾಜ್ಯವ ಭರದಿಂದಾಡುವೆ, ರಾಜ್ಯ ಸಾಮ್ರಾಜ್ಯವ ಭರದಿಂದಾಡುವೆ. ಜಗದೊಳು ಧನ್ಯನೋ ಧನ್ಯನೋ ಧನ್ಯನಾದೆನು ನಾ, ಜಗದೊಳು ಧನ್ಯನೋ ಧನ್ಯನೋ ಧನ್ಯನಾದೆನು ನಾ. ಆ ಅಕ್ರೂರ ಕೃತವರ್ಮರೇ, ನಿಮ್ಮಂತ ಸಾಹಸಿಗಳು ನಮ್ಮ ಆಸ್ಥಾನದಲ್ಲಿರುವಾಗ ನನಗೂ ನನ್ನ ರಾಜ್ಯಕ್ಕೂ ಯಾವ ಕುಂದುಕೊರತೆಯೂ ಬರಲಾರು.
ಮಹಾಪ್ರಭು.
ನಿಮ್ಮ ನಿಮ್ಮ ಪೀಠದಲ್ಲಿ ನೀವು ಮಂಡಿಸಿ.
ಅಪ್ಪಣೆ ಮಹಾಪ್ರಭು.
ಅಪ್ಪಣೆ ಮಹಾಪ್ರಭು.
ಯಾರು ನನ್ನ ಶಿಷ್ಯನಾದ ದುರ್ಯೋಧನ ಬರುತ್ತಿರುವನೇ, ಆತನನ್ನು ಬಹಳ ಮರ್ಯಾದೆಯಿಂದ ಬರಮಾಡಿ.
ಗುರುದೇವ, ನಮಸ್ಕರಿಸುವೆನು.
ದುರ್ಯೋಧನ, ನಿನಗೆ ಮಂಗಳವಾಗಲಿ. ಬಾ, ಈ ಪೀಠವನ್ನು ಅಲಂಕರಿಸು. ಯಾರಲ್ಲಿ ನಮ್ಮ ರಾಜ್ಯದ ನರ್ತಕಿಯರನ್ನು ಬರಮಾಡಿ.
ಹಾ.
ಅಂದದ ಶಿಲೆಯೆರಡು ನಲಿದಾಡಿವೆ, ಅಂದದ ಶಿಲೆಯೆರಡು ನಲಿದಾಡಿವೆ, ಅದರ ಪನ್ನೀರ ಪರಿಮಳ ಹೂಬಿರಿದು.
ಮಂತ್ರಿ,
ಅಂದದ ಶಿಲೆಯೆರಡು ನಲಿದಾಡಿವೆ, ಅದರ ಪನ್ನೀರ ಪರಿಮಳ ಹೂಬಿರಿದು.
ಸೈನಾಧಿಪತಿ,
ಅಂದದ ಶಿಲೆಯೆರಡು ನಲಿದಾಡಿವೆ. ಅಕ್ರೂರ ಕೃತವರ್ಮರೇ,
ಮಂತ್ರಿ, ಸೈನ್ಯಾಧಿಪತಿ,
ಮೋಹಿನಿ ಎನ್ನುವುದು ಇವರೆಸರಲ್ಲವೇ,
ಮಂತ್ರಿ,
ಮೋಹಿನಿ ಎನ್ನುವುದು ಇವಳೆಸರಲ್ಲವೇ, ಮನಮೋಹ ತುಂಬುವ ಚಲುವಲ್ಲವೇ.
ಸೈನಾಧಿಪತಿ,
ಮೋಹಿನಿ ಎನ್ನುವುದು ಇವರೆಸರಲ್ಲವೇ, ಮನಮೋಹ ತುಂಬುವ ಚಲುವಲ್ಲವೇ.
ಮಂತ್ರಿ,
ನಾಯಕಿಯರ ನಿಮಗೆ ಇವುವಲ್ಲವೇ.
ಸೈನಾಧಿಪತಿ,
ಆ ಆ ಆ ಆ ಆ ನಾಯಕಿಯರ ನಿಮಗೆ ಇವುವಲ್ಲವೇ, ನಾಯಕಿಯರ ನಿಮಗೆ ಇವುವಲ್ಲವೇ, ನಾಯಕಿಯರ ನಿಮಗೆ ಇವುವಲ್ಲವೇ, ಮನಸ್ಸಲ್ಲೂ ಸೆಳೆಯುವ ಚಲುವಲ್ಲವೇ ನನ್ನ ಮನಸ್ಸಲ್ಲೂ ಸೆಳೆಯುವ ಚಲುವಲ್ಲವೇ ನನ್ನ ಮನಸ್ಸಲ್ಲೂ ಸೆಳೆಯುವ ಚಲುವಲ್ಲವೇ.
ಮಂತ್ರಿ, ಸೈನಾಧಿಪತಿ, ಮಂತ್ರಿ, ಸೈನಾಧಿಪತಿ,
ಅಂದದ ಶಿಲೆಯೆರಡು ನಲಿದಾಡಿವೆ, ಅದರ ಪನ್ನೀರ ಪರಿಮಳ ಹೂ ಬಿರಿದು.
ಮಂತ್ರಿ, ಸೈನಾಧಿಪತಿ,
ಅಂದದ ಶಿಲೆಯೆರಡು ನಲಿ ಆಡಿವೆ.
ತಾಮ್ಕ ತಕ್ಕ ಜಣು ತಾಮ್ಕ ತಕ್ಕ ಜಣು ತಾಮ್ಕ ತಕ್ಕ ಜಣು ತೈ ತೈ ತಾ ತೈತ ತಕ್ಕ ಜಣು ತೈತ ತಕ್ಕ ಜಣು ತಕ್ಕ ಜಣು ತೈ ತೈ ತಾ.
ಮಂತ್ರಿ, ಸೈನಾಧಿಪತಿ,
ತಾಮ್ಕ ತಕ್ಕ ಜಣು ತಾಮ್ಕ ತಕ್ಕ ಜಣು ತೈ ತೈ ತಾ ತೈ ತ ತಕ್ಕ ಜಣು ತೈ ತ ತಕ್ಕ ತೈ ತ ತಕ್ಕ ಜಣು ತೈ ತೈ ತಾ.
ಮಂತ್ರಿ, ಸೇನಾಧಿಪತಿ,
ತತ್ತರಿಗಿಡತಕ ತಾಂ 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 ತುಗು ತರಿಗಿಡತಕ ತಾಂ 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 ತತ್ತರಿಗಿಡತಕ ತಾಂ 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 ತುಗು ತರಿಗಿಡತಕ ತಾಂ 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 ತತ ತದಗಿಣ ತದ ತದಗಿಣ ತದ ತದಗಿಣ ತೈ ತೈ ತಾ
ಮಂತ್ರಿ, ಸೇನಾಧಿಪತಿ,
ತದ ತದಗಿಣ ತದ ತದಗಿಣ ತದ ತದಗಿಣ ತೈ ತೈ ತಾ ದಿನ ತಿ ದ ತದಗಿಣ ತಾಂ ತದಗಿಣ ತಾಂ ತದಗಿಣ.
ದಿನ ತಕ ಜನು ತದಗಿನತ ತದಗಿನತ ಹೊಕ್ಕಿನ ಮ ಹೊಕ್ಕಿನ ಮಾಲೆಯ ಕಟ್ಟಿ ತಂದಿಗ ಹೂವು ಒಂದು ಸಪ್ತಸ್ವರಗಳ ಸಂಗೀತ ಆಡುತ್ತ ಬರುತ್ತಿದೆ ಮತ್ತೊಂದು. ಮೊಗ್ಗಿನ ಮಾಲೆಯ ಕಟ್ಟಿ ತಂದಿಗ ಹೂವು ಒಂದು ಸಪ್ತಸ್ವರಗಳ ಸಂಗೀತ ಆಡುತ್ತ ಬರುತ್ತಿದೆ ಮತ್ತೊಂದು. ಮುಖದಲ್ಲಿ ಮುಖವಿಟ್ಟು ಆಡುತ್ತ ಬರುತ್ತಿದೆ. ಆ ಮುಖದಲ್ಲಿ ಮುಖವಿಟ್ಟು ಆಡುತ್ತ ಬರುತ್ತಿದೆ, ಮುಖದಲ್ಲಿ ಮುಖವಿಟ್ಟು ಆಡುತ್ತ ಬರುತ್ತಿದೆ, ಮುಖದಲ್ಲಿ ಮುಖವಿಟ್ಟು ಆಡುತ್ತ ಬರುತ್ತಿದೆ, ಆಡುತ್ತ ಬರುತ್ತಿದೆ ತುಂಬಿಯ ತೆರದೆ, ಆಡುತ್ತ ಬರುತ್ತಿದೆ ದುಂಬಿಯ ತೆರದಿ, ಆಡುತ್ತಾ ಬರುತ್ತಿದೆ ತುಂಬಿಯ ತೆರದಳೆ, ಆಡುತ್ತಾ ಬರುತ್ತಿದೆ ತುಂಬಿಯ ತೆರದಳೆ, ಆಡುತ್ತಾ ಬರುತ್ತಿದೆ ಮೂಗಿಲೇ ತೆರದಳೆ, ಆಡುತ್ತ ಬರುತ್ತಿದೆ ದುಂಬಿಯ ತೆರದೆ, ಆಡುತ್ತ ಬರುತ್ತಿದೆ ದುಂಬಿಯ ತೆರದೆ,
ಮಂತ್ರಿ, ಸೇನಾಧಿಪತಿ,
ಹಾಡುತ್ತ ಬರುತ್ತಿದೆ ದುಂಬಿಯ ತರದೆ, ಹಾಡುತ್ತ ಬರುತ್ತಿದೆ ದುಂಬಿಯ ತರದೆ, ಹಾಡುತ್ತ ಬರುತ್ತಿದೆ ದುಂಬಿಯ ತರದೆ, ಅಂದದ ಶಿಲೆ ಎರಡು ನಲಿದಾಡಿವೆ ಅದರ ಬಂದಿರ ಪರಿಮಳ ಹೂಬಿರಿದು, ಅಂದದ ಶಿಲೆ ಎರಡು ನಲಿದಾಡಿವೆ. ತಗದಿಮಿ ತಗಜನು ತಗದಿಮಿ ತಗಜನು ತಗದಿಮಿ ತಗಜನು ತಾಮ್ ತಾಮ್ ತಾ.
ಮಂತ್ರಿ, ಸೇನಾಧಿಪತಿ,
ತಗಜಡು ತಗದಿಮಿ ತಗಜಡು ತಗದಿಮಿ ತಗಜಡು ತಗದಿಮಿ ದೈ ದೈ ತಾ ತತ್ತರಿಗಿಡದಾಂ ತರಿಗಿಡದಾಂ ತಾಂ ತಾಂ ತರಿಗಿಡದಾಂ ತಾಯ್ ತಾಯ್ ತಾ ತಗಜಡು ತಗದಿಮಿ ದೈ ತೈ ತಾ ತಗಜಡು ತಗದಿಮಿ ತಗಜಡು ತಗದಿಮಿ ತಗಜಡು ತಗದ ತಾಂ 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 ತಗಜಡು ತಗದಿಮಿ ತಗಜಡು ತಗದಿಮಿ ತಗಜಡು ತಗದಿಮಿ ದೈ ಹಿಡ್ದ ಹಿಡ್ದ ತಗಜಡು ಹಿಡದ ಗಜಡು ಹಿಡದ ಗಜಡು ತಗಜಡು ದೈ ತೈ ತಾ
ಸೇನಾಧಿಪತಿ,
ಕೊಡಪ್ಪ ಸೌಂಡು. ತಜ್ಜಡು ತಗದಿಮಿ ತಗಜಡು ದ ತಗಜಡು ತಗದಿಮಿ ತಗಜಡು ದ ತತ್ತತ್ತಲಗಿಣದಾಂ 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 ತತ್ತಗಿಣದ ಗಜಡುದ ತಗಜಡು ತಗದಿಮಿ ತಗಜಡದ ತತ್ತತ್ತಲಗಿಣದಾಂ ತತ್ತತ್ತಲಗಿಣದಾಂ ತತ್ತತ್ತಲಗಿಣ ತತ್ತತ್ತಲ ತತ್ತತ್ತಲಗಿಣದಾಂ ತಲಗಿಣದಾಂ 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 ತಲಗಿಣದ ಜಡದ ಗಜಡದ ಗಜಡದ ತಜ್ಜಡುದ ಗಜಡುದ ಗಜಡದ ತತ್ತರಿ ಗಿಡದಗ ತಗದರಿ ಗಿಡದಗ ದುಗದರಿ ಗಿಡದಗ ದಾಂ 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 ತತ್ತರಿ ಗಿಡದಗ ತಗದರಿ ಗಿಡದಗ ದುಗದರಿ ಗಿಡದಗ ದಾಂ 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 ತತ್ತರಿ ಗಿಡದಗ ತಗದರಿ ಗಿಡದಗ ದಿಗುದರಿ ಗಿಡದಗ ದಾಂ ದಾಂ ತಗಜಡು ತಗದಿಮಿ ತಗಜಡುದ ತಗಜಡು ತಗದಿಮಿ ತಗಜಡುದ ತತ್ತತ್ತಲಗಿಣದಾಂ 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 ತ್ರಿಗಿಡದಾಂ ತಾಂ ತ್ರಿಗಿಡದಾಂ ತಾಂ ತ್ರಿಗಿಡದಾಂ ತಾಂ ತ್ರಿಗಿಡದಾಂ ತಾಂ ತ್ರಿಗಿಡದಾಂ ತಾಂ ತ್ರಿಗಿಡದಾಂ ತಾಂ ತತ್ತ ತಿನ್ನ ತಿನ್ನ ತರಿಗಿಡದಿನ್ನ ಮೈಕ ತತ್ತ ತಿನ್ನ ತಿನ್ನ ತರಿಗಿಡದಿನ್ನ ತತ್ತ ತಿನ್ನ ತಿನ್ನ ತರಿಗಿಡದಿನ್ನ ತತ್ತ ತಿನ್ನ ತಿನ್ನ ತರಿಗಿಡದಿನ್ನ ತತ್ತರಿಗಿಡ ತಗ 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 ತತ್ತತ್ತಲಗಿಡದಾಂ ತಗಜಡು ತಗದಿಮಿ ತಗಜಡುದ ತಗಜಡು ತಗದಿಮಿ ತಗಜಡುದ ತಗಜಡು ತಗದಿಮಿ ತಗಜಡುದ ತತ್ತತ್ತಲಗಿಡದಾಂ ತಗಜಡು ತಗದಿಮಿ ತಗಜಡುದ ತಗಜಡು ತಗದಿಮಿ ತಗಜಡುದ ತಗಜಡು ತಗದಿಮಿ ತಗಜಡುದ ತತ್ತತ್ತಲಗಿಡದಾಂ ತತ್ತತ್ತಲಗಿಡದಾಂ ತತ್ತತ್ತಲಗಿಡದಾಂ.
ಮಂತ್ರಿ, ಸೇನಾಧಿಪತಿ,
ತಕ್ಕ
ಮಹಾಪ್ರಭು
ತಕ್ಕ ತಕ್ಕ ತಕ್ಕಿಟ್ಟು ತಕ್ಕ ತಕ್ಕಿಟ್ಟು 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 ತಕ್ಕ ತಕ್ಕಿಟ್ಟು ತಕ್ಕಿಟ್ಟ ತಕ್ಕಿಟ್ಟ ತಕ್ಕ ಹತ್ತರ ಗಿಡದ ಹತ್ತರ ಗಿಡದ ಹತ್ತರ ಗಿಡದತ್ತು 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 ಹತ್ತರ ಗಿಡದ ಹತ್ತರ ಗಿಡದ ಹತ್ತರ ಗಿಡದ ಆ ಬಲ ಬಲ ಹತ್ತರ ಗಿಡದ ಹತ್ತರ ಗಿಡದ ಹತ್ತರ ಗಿಡದ ಡ್ರ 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 ಹತ್ತರ ಗಿಡದ ಹತ್ತರ ಗಿಡದ ಹತ್ತರ ಗಿಡದ ಆಹಾ ಅಬ ಬಲ ಬಲ ಬಲ
ಶಿಲೆ ಎರಡು ನಲಿದಾಡಿವೆ ಅದರ ಪನ್ನೀರ ಪರಿಮಳ ಬಿರಿದು ಅಂದದ ಶಿಲೆ ಎರಡು ನಲಿದಾಡಿವೆ ನಲಿದಾಡಿವೆ ನಲಿದಾಡಿವೆ.
ತಲಗಿಡಕು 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 ತಜ್ಜಂ ತಗಜಂ ತಗಿಡಜಂ ತಲಗಿಡಕು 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 ತಜ್ಜಂ ತಗಜಂ ತಗಿಡಜಂ ತದ್ದಿಂಗಿಡಕು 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 ತಾಂ ತದ್ದಿಂಗಿಡಕು ತದ್ದಿಂಗಿಡಕು ತಾಂ ತದ್ದಿಂಗಿಡಕು ತದ್ದಿಂಗಿಡ ತದ್ದಿಂಗಿಡಕು ತಾಂ.
ಯಾರಲ್ಲಿ ನರ್ತಕಿಯರೇ ತಕ್ಕ ಬಹುಮಾನವನ್ನು ಕೊಟ್ಟು ಕಳುಹಿಸಿ.
ದುರ್ಯೋಧನ, ಹಸ್ತಿನಾವತಿಯಲ್ಲಿ ಎಲ್ಲರಿಗೂ ಕ್ಷೇಮವೇ?
ಹೌದು ಗುರುದೇವ, ಎಲ್ಲರೂ ಕ್ಷೇಮವಾಗಿರುವರು.
ಅದು ಅದು ಅಲ್ಲದೆ ನಿನ್ನ ಬಂದ ಸಮಾಚಾರವೇನು?
ಗುರುದೇವ, ಪಾಂಡವರಿಗೂ ನಮಗೂ ಯುದ್ಧವು ಸಂಘಟಿಸಿರುವುದು. ಅದರಲ್ಲಿ ನೀವು ನಮ್ಮ ಪಕ್ಷವನ್ನು ವಹಿಸುವಂತೆ ಕೇಳಲು ಬಂದಿರುವುದು.
ದುರ್ಯೋಧನ, ನೀನು ಕೃಷ್ಣನ ಬಳಿ ಹೋದ ಸಮಾಚಾರವೇನಾಯಿತು?
ಗುರುದೇವ, ಕೃಷ್ಣನು ಪಾಂಡವರ ಪಕ್ಷ ವಹಿಸಿದನು.
ಕುತ್ಕೋಬೇಕಂತೆ.
ನಾನು ನಿಮ್ಮನ್ನು, ನಿಮ್ಮ ಯಾದವ ಬಲವನ್ನು ಅಪೇಕ್ಷಿಸಿದನು.
ದುರ್ಯೋಧನ, ಕೃಷ್ಣನೇ ಕೃಷ್ಣನು ಬೇರೆ, ನಾನೇ ಬೇರೆ. ಸಂಗತಿಯು ಅಸಂಗತವಾಗಿದೆ. ಕೃಷ್ಣನು ಆಯುಧವನ್ನು ಹಿಡಿದು ಯುದ್ಧ
ಗುರುದೇವ, ನಾನೇನೋ ಬಹು ರಹಸ್ಯವಾಗಿಯೇ ಹೋದೆನು. ಆದರೆ ಆ ವಿಚಾರವು ಹೇಗೆ ತಿಳಿಯಿತೋ ನಾನು ಕಾಣೆ. ನಾನು ಹೋಗುವುದಕ್ಕೂ ಅರ್ಜುನನು ಬರುವುದಕ್ಕೂ ಒಂದೇ ಆಯಿತು.
ಕೃಷ್ಣನು ಆಯುಧವನ್ನು ಹಿಡಿದು ಯುದ್ಧ ಮಾಡುವುದಿಲ್ಲವೆಂದು ಖಚಿತಪಡಿಸಿಕೊಂಡು ಬಂದಿರುವೆ ತಾನೇ?
ಹೌದು ಗುರುದೇವ, ಸ್ಥಿರಪಡಿಸಿಕೊಂಡೇ ಬಂದಿರುವೆನು.
ಹಾಗಾದರೆ ಜಯವು ಖಂಡಿತ ನಿನ್ನದೇ. ಮದ್ರದೇಶಾಧಿಪತಿಯಾದ ಶಲ್ಯನನ್ನು ನಿನ್ನ ಜೊತೆಯಲ್ಲೇ ಸೇರಿಸಿಕೊ. ಕೃತವರ್ಮನ ಸೇನೆ ಸಮೇತರಾಗಿ ನಿನ್ನ ಜೊತೆಯಲ್ಲೇ ಕರೆದುಕೊಂಡು ಹೋಗು. ನಾನು ಬರುವ ತನಕ ನನ್ನ ದಳಪತಿಯ ವಿಚಾರವನ್ನು ಮಂತ್ರಾಲೋಚನೆಗೆ ತರಬೇಡ. ಹೋಗಿ ಬಾ ವೀರವರ, ನಿನಗೆ ಮಂಗಳವಾಗಲಿ.
ಧನ್ಯನಾದೆನು. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರ ಯುದ್ಧ ಕ್ಷೇತ್ರ.
ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರ ಯುದ್ಧ ಕ್ಷೇತ್ರ. ಕೃಷ್ಣನಿಂದ ಪಡೆದ ನಾನು ಯಾದವ ಸೈನ್ಯ, ಧ್ವಂಸ ಮಾಡಿ ಬಿಡುವೆನು ಪಾಂಡವ ಸೈನ್ಯ. ಕೃಷ್ಣನಿಂದ ಪಡೆದ ನಾನು ಯಾದವ ಸೈನ್ಯ, ಧ್ವಂಸ ಮಾಡಿ ಬಿಡುವೆನು ಪಾಂಡವ ಸೈನ್ಯ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರ ಯುದ್ಧ ಕ್ಷೇತ್ರ. ತಾತ ಭೀಷ್ಮ ಖ್ಯಾತ ದ್ರೋಣ ಅಶ್ವತ್ಥಾಮರು, ಸೈನ್ಯ ಶಕುನಿ ಸೈಂಧವರು ಮಹಾರಸಿಕರು. ತಾತ ಭೀಷ್ಮ ಖ್ಯಾತ ದ್ರೋಣ ಅಶ್ವತ್ಥಾಮರು ಭೀಷ್ಮ ಮಹಾರಸಿಕರು. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರ ಯುದ್ಧ ಕ್ಷೇತ್ರ. ಭೀಮನಂದ ವಧಿಸುವನು ನನ್ನ ತಮ್ಮನು, ಪಾರ್ಥನ ಶಿರ ಆರಿಸುವನು ವೀರಕರ್ಣನು. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರ ಯುದ್ಧ ಕ್ಷೇತ್ರ. ಭೀಮನನ್ನು ಓದಿಸುವನು ನನ್ನ ತಮ್ಮನು, ಪಾರ್ಥನ ಶಿರ ಆರಿಸುವನು ವೀರಕರ್ಣನು. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರ ಯುದ್ಧ ಕ್ಷೇತ್ರ. ಇದು ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ.
ದುರ್ಯೋಧನನಿಗೆ ವಿವೇಕವನ್ನು ಹೇಳಿದರೆ ಆತನು ನನ್ನ ಮೇಲೆ ಕುಪಿತಗೊಂಡು ನಮ್ಮಗ್ರಜನ ಬಳಿಗೆ ಹೋಗಿ ಯುದ್ಧಕ್ಕೆ ಸಹಾಯವನ್ನು ಪಡೆದು ಹಿಂದಿರುಗಿದನು. ನಮ್ಮಗ್ರಜನು ಸೈನ್ಯವನ್ನು ಸಜ್ಜುಗೊಳಿಸುತ್ತಿರುವನು. ನಮ್ಮಗ್ರಜನಾದ ಬಲಭದ್ರನು ಆತನನ್ನು ಜಯಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಆದ್ದರಿಂದ ನಾನು ಒಂದು ಉಪಾಯವನ್ನು ಮಾಡುವೆನು. ನನ್ನ ಮಾಯೆಯಿಂದ ಒಂದು ಗೋವನ್ನು ನಿರ್ಮಿಸಿ ಆ ಗೋವಿಂದ ನಮ್ಮಗ್ರಜನು ಬರುವ ದಾರಿಯಲ್ಲಿ ಆ ದುರ್ಯೋಧನನ ಚಿಂತೆಯನ್ನು ಮರೆಸಿ ಗೋವಿಂದ ನಮ್ಮಗ್ರಜನನ್ನು ಗೋವಿನ ದೋಷಕ್ಕೆ ಗುರಿಪಡಿಸುವೆನು. ಆಗ ದುರ್ಯೋಧನನ ಚಿಂತೆಯನ್ನು ಮರೆಸಿ ಅಗ್ರಜನನ್ನು ಭೂಸಂಚಾರ ಮಾಡುವಂತೆ ಪ್ರೇರೇಪಿಸುವೆನು. ಅದೋ ಅಗ್ರಜನು ಈ ಮಾರ್ಗವಾಗಿಯೇ ಬರುತ್ತಿರುವನು. ಯೋಗಮಾಯೆ, ಜಾಗೃತಳಾಗು, ಬೇಗ ಪಶುರೂಪವನ್ನು ಧರಿಸು, ಬಲಭದ್ರನನ್ನು ಹಿಂಬಾಲಿಸು.
ಏನು, ಈ ಗೋವು ನನ್ನನ್ನೇ ಹಿಂಬಾಲಿಸಿ ಬರುತ್ತಿರುವೆ? ಇರಲಿ. ಹೇ ಗೋವೆ, ಪುನಃ ನನ್ನನ್ನು ಹಿಂಬಾಲಿಸಿ ಬರುತ್ತಿರುವೆ. ಇರಲಿ, ಒಂದು ಸಣ್ಣ ಶಿಲೆಯಿಂದ ಹೊಡಿವೆನು. ಅಯ್ಯೋ ವಿಧಿಯೇ, ಒಂದು ಸಣ್ಣ ಶಿಲೆಯಿಂದ ಒಡೆದ ಮಾತ್ರಕ್ಕೆ ಗೋವು ತನ್ನ ಪ್ರಾಣವನ್ನೇ ಬಿಟ್ಟಿತು. ಅಯ್ಯೋ, ಮುಂದೇನು ಗತಿ? ಅಕಟ ಅಕಟ.
ಹಕಟ ಕಟ ಓ ಅಂತ್ಯವ ಮಾಡಿ ಕೋಪಕ್ಕೆ ಗುರಿಯಾದೆ, ಅಯ್ಯೋ ಶಾಪಕ್ಕೆ ಗುರಿಯಾದೆ. ಹಕಟ ಕಟ ಓ ಅಂತ್ಯವ ಮಾಡಿ ಕೋಪಕ್ಕೆ ಗುರಿಯಾದೆ, ಅಯ್ಯೋ ಶಾಪಕ್ಕೆ ಗುರಿಯಾದೆ. ಘೋರಾರಣ್ಯವ ಗೋಮಾತೆಯನ್ನು ಕೊಂದೆನು ನಾನು ಈ ಪರಿಯೇ. ಘೋರಾರಣ್ಯವ ಗೋಮಾತೆಯನ್ನು ಕೊಂದೆನು ನಾನು ಈ ಪರಿಯೇ. ಕೊಂದ ಕೊಂದ ಪಾಪವ ತೀರುವ ಬಗೆಯ, ಕೊಂದ ಪಾಪವ ತೀರುವ ಬಗೆಯ ಎಂದು ಕಾಣೆನು ನಾ ಇದಕ್ಕೆ. ಹಕಟ ಕಟ ಓ ಅಂತ್ಯವ ಮಾಡಿ ಕೋಪಕ್ಕೆ ಗುರಿಯಾದೆ, ಅಯ್ಯೋ ಶಾಪಕ್ಕೆ ಗುರಿಯಾದೆ. ಪೂಜಕ ಪೂಜಿತ ಮಂಗಳ ಗೀತೆಯ ಹರಿಯುವ ಗೋವನು ನಾ ಕೊಂದೆ. ಪೂಜಕ ಪೂಜಿತ ಮಂಗಳ ಗೀತೆಯ ಹರಿಯುವ ಗೋವನು ನಾ ಕೊಂದೆ. ಕೊಂದ ಪಾಪವ ತೀರುವ ಬಗೆಯ, ಕೊಂದ ಪಾಪವ ತೀರುವ ಬಗೆಯ ಎಂದು ಕಾಣೆನು ನಾ ಇದಕ್ಕೆ. ಹಕಟ ಕಟ ಓ ಅಂತ್ಯವ ಮಾಡಿ ಕೋಪಕ್ಕೆ ಗುರಿಯಾದೆ, ಅಯ್ಯೋ ಶಾಪಕ್ಕೆ ಗುರಿಯಾದೆ. ಅಯ್ಯೋ ವಿಧಿಯೇ. ಕೃಷ್ಣ ಎಲ್ಲಿರುವೆ? ಬೇಗ ಬಾ, ಬೇಗ ಬಾ.
ಅಗ್ರಜ, ನಮಸ್ಕರಿಸುವೆನು.
ಕೃಷ್ಣ.
ನನ್ನನ್ನು ಇಷ್ಟೊಂದು ತ್ವರಿತವಾಗಿ ಕರೆಯಲು ಕಾರಣವೇನು?
ಕೃಷ್ಣ, ಆ ವಿಚಾರವನ್ನು ನಾ ಏನಂತ ಹೇಳಲಿ? ಅರಣ್ಯದಲ್ಲಿ ಬರುವಾಗ
ಏಕಣ್ಣ, ಏನಾಯಿತು?
ಅರಣ್ಯದಲ್ಲಿ ಬರುವಾಗ ಒಂದು ಗೋಮಾತೆಯು ನನ್ನನ್ನು ಹಿಂಬಾಲಿಸಿ ಬರುತ್ತಿತ್ತು. ಒಂದು ಸಣ್ಣ ಶಿಲೆಯಿಂದ ಒಡೆದ ಮಾತ್ರಕ್ಕೆ ಗೋವು ತನ್ನ ಪ್ರಾಣವನ್ನೇ ಬಿಟ್ಟಿತು. ಇದಕ್ಕೆ ಯಾವುದಾದರೊಂದು ಉಪಾಯವನ್ನು ತಿಳಿಸು ಕೃಷ್ಣ.
ಏನು ಏನು ಗೋಹತ್ಯೆ ಮಾಡಿರುವೆಯಾ? ಅಣ್ಣ, ಗೋಹತ್ಯೆಯು ಮಹಾ ಪಾಪವಲ್ಲವೇ?
ಕೃಷ್ಣ, ಪಾಪ ಪರಿಹಾರಕ್ಕೆ ಯಾವುದಾದರೊಂದು ಉಪಾಯವನ್ನು ತಿಳಿಸು.
ಅಣ್ಣ, ಇಂದಿನಿಂದ ಇಪ್ಪತ್ತೆಂಟು ದಿನಗಳವರೆಗೆ ಅನೇಕ ಪುಣ್ಯ ನದಿಗಳಲ್ಲಿ ಸ್ನಾನ ಮಾಡಿ, ಅನೇಕ ಪುಣ್ಯಕ್ಷೇತ್ರಗಳಲ್ಲಿ ದರ್ಶನ ಮಾಡಿ ಭಗವತ್ ಸೇವೆಯನ್ನು ಮಾಡಿದರೆ ಗೋಹತ್ಯೆಯ ಶಾಪವು ನಿವಾರಣೆಯಾಗುವುದೆಂದು ನಮ್ಮ ಗುರುಗಳಾದ ಸಾಂದೀಪನಿ ಮುನಿಗಳು ಹೇಳುತ್ತಿದ್ದರು. ಅದರಂತೆಯೇ ಮಾಡು ಅಗ್ರಜ.
ಆಗಲಿ ಕೃಷ್ಣ, ನಾನು ಈಗಲೇ ಭೂಸಂಚಾರಕ್ಕೆ ಹೋಗುವೆನು. ರಾಜ್ಯದ ವಿಚಾರದಲ್ಲಿ ಎಚ್ಚರಿಕೆ ವಹಿಸು.
ಅಣ್ಣ ಅಣ್ಣ, ದುರ್ಯೋಧನನಿಗೆ ಸಹಾಯ ಮಾಡುವೆನೆಂದು ಹೇಳಿ ಈಗ ಭೂಸಂಚಾರಕ್ಕೆ ಹೊರಟರೆ ದುರ್ಯೋಧನನ ಗತಿ ಏನಾಗಬೇಕಣ್ಣ?
ಕೃಷ್ಣ, ನನಗೆ ಬಂದಿರುವ ಈ ಪಾಪವು ಪರಿಹಾರವಾದರೆ ಅಷ್ಟೇ ಸಾಕು. ನನಗೆ ಪಾ ನನಗೆ ಕೌರವರು ಪಾಂಡವರು ಹೊಡೆದಾಡಿಕೊಂಡು ಸಾಯಲಿ, ನನಗಾಗಬೇಕಾಗಿದ್ದೇನು? ನಾನು ಈಗಲೇ ಭೂಸಂಚಾರಕ್ಕೆ ಹೋಗುವೆನು.
ನನಗೆ ಬೇಕಾದದ್ದು ಇಷ್ಟೇ. ಅಗ್ರಜನು ಭೂಸಂಚಾರವನ್ನು ಮುಗಿಸಿಕೊಂಡು ಬರುವಷ್ಟರಲ್ಲಿ ಇಡೀ ಕುರುಕ್ಷೇತ್ರ ಕದನವನ್ನೇ ಸಮಾಪ್ತಿಗೊಳಿಸುವೆನು.